Hi, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತು ಮೀನಿಗಿಂತ ಅಧಿಕ ಪ್ರೋಟೀನ್ ಹೊಂದಿರುವ ಎಂಟು ಆಹಾರಗಳನ್ನ ನಾವು ತಿಳ್ಕೊಳ್ಳೋದು. ಯಾಕೆ ಅಂತಂದರೆ ಯಾವ ಮಕ್ಕಳು ಸಹ, ಎಲ್ಲ ಮಕ್ಕಳು ಸಹ ಮೀನನ್ನ ತಿಂತಾರೆ, ಎಲ್ಲನೂ ಇಷ್ಟಪಟ್ಟು ತಿಂತಾರೆ ಅನ್ನೋದು ಸುಳ್ಳು. ಒಂದು ಮಕ್ಳಿಗೆ ಒಂದಿಷ್ಟ ಆಗುತ್ತೆ, ಇನ್ನೊಂದು ಮಕ್ಳಿಗೆ ಇನ್ನೊಂದು ಇಷ್ಟ ಆಗಲ್ಲ. ಮೀನನ್ನ ಯಾಕೆ ಮಕ್ಕಳು ತಿನ್ನೋಕ್ಕೆ ಹೆದ್ರುಕೊಳ್ತವೆ ಅಂದರೆ, ಮುಳ್ಳಿರುತ್ತೆ ಅದರಲ್ಲಿ, ಮುಳ್ಳು ಎಲ್ಲಿ ಚುಚ್ಬಿಡುತ್ತೋ ನಮಗೆ ನೋವಾಗುತ್ತೆ ಅನ್ನೋದಕ್ಕೋಸ್ಕರ ಮಕ್ಕಳುಗಳು ತಿನ್ನೋದಿಲ್ಲ. ಒಂದೊಂದು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಒಂದೊಂದು ಮಕ್ಕಳು ಬೇಡ ನನಗೆ ಅಂತ ಅಂತಾರೆ ಅಲ್ವಾ ಫ್ರೆಂಡ್ಸ್. ಇವತ್ತು ಬನ್ನಿ ಬನ್ನಿ ಆ ಎಂಟು ಪದಾರ್ಥಗಳು ಯಾವ್ದ್ಯಾವುದು ನೋಡೋದ ಈಗ. ಓಕೆ, ಪ್ರೋಟೀನ್ ಸಮೃದ್ಧಿ ಆಹಾರಗಳು. ಪ್ರೋಟೀನ್ ತಮ್ಮ ಆಹಾರದಲ್ಲಿ ಇರಬೇಕಾದ ಪ್ರಮುಖ ಪೋಷಕಾಂಶಗಳಲ್ಲಿ ಒಂದು. ಸಾಕಷ್ಟು ಆಹಾರಗಳಿಂದ ಪ್ರೋಟೀನನ್ನು ಪಡೆಯಬಹುದು. ಅಂತಹ ಆಹಾರಗಳಲ್ಲಿ ಮೀನು ಕೂಡ ಒಂದು. ಆದರೆ ಮೀನಿಗಿಂತಲೂ ಉತ್ತಮ ಪ್ರಮಾಣದಲ್ಲಿ ಪ್ರೋಟೀನನ್ನು ಒದಗಿಸುವ ಎಂಟು ಆಹಾರಗಳ ಬಗೆಗಿನ ಮಾಹಿತಿ ಇಲ್ಲಿದೆ. ಎಸ್ ಫ್ರೆಂಡ್ಸ್, ಸೋಯಾಬೀನ್ಸು ಸಹ ಒಂದು. ಸಸ್ಯಾಹಾರಿಗಳಿಗೆ ಉತ್ತಮ ಪ್ರೋಟೀನ್ ಮೂಲಗಳಲ್ಲಿ ಸೋಯಾಬೀನ್ಸ್ ಕೂಡ ಒಂದು. ನೂರು ಗ್ರಾಂ ಸೋಯಾಬೀನ್ಸು ಸುಮಾರು ಮೂವತ್ತಾರು ಗ್ರಾಮ್ನಷ್ಟು ಪ್ರೋಟೀನನ್ನು ನೀಡುತ್ತೆ. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಉತ್ತಮ ಪ್ರಮಾಣ. ಮೂಳೆಗಳ ಆರೋಗ್ಯಕ್ಕೂ ಸಹ ಇದು ಬಲು ಉಪಯೋಗವಾಗಿದೆ. ಹೌದು ಫ್ರೆಂಡ್ಸ್, ಈ ಸೋಯಾಬೀನ್ಸಲ್ಲಿ ಎಷ್ಟು ಥರ ಅಡುಗೆಗಳನ್ನ ಮಾಡ್ಕೊಂಡು ಊಟ ಮಾಡ್ತೀವೋ ಅಷ್ಟೇ ಉಪಯುಕ್ತವಾಗಿರುತ್ತದೆ ಫ್ರೆಂಡ್ಸ್. Next chicken. ಹೌದು, ಚಿಕನ್ ಅಂದ್ರೇ ನಮ್ಮ ಬಾಯಲ್ಲಿ ನೀರು ಬರುತ್ತೆ. ಎಷ್ಟೇ ಮಟನ್ ತಿಂದರೂ ಸಹ ಚಿಕನ್ ತಿಂದಷ್ಟು ಖುಷಿ ಕೊಡಲ್ಲ, ತೃಪ್ತಿನೂ ಆಗಲ್ಲ ಅಲ್ವಾ? ಬನ್ನಿ, ಅದಕ್ಕೆ ಚಿಕನಲ್ಲಿ ಎಷ್ಟು ಪ್ರೋಟೀನ್ ಇದೆ ನೋಡೋದ. ನಾವು ನೂರು ಗ್ರಾಮ್ ಚಿಕನ್ ತಿಂದರೆ ಸುಮಾರು ಅದರಲ್ಲಿ ಮೂವತ್ತೊಂದು ಗ್ರಾಮಷ್ಟು ಪ್ರೋಟೀನ್ ಅದು ಒದಗಿಸುತ್ತೆ. ಹೌದು ನೋಡಿ, ಇಲ್ಲಿ ಅದರಲ್ಲಿ ಕೊಬ್ಬಿನಾಂಶನೂ ಕಡಿಮೆ ಇದೆ ಮತ್ತು ಪ್ರೋಟೀನು ಅಧಿಕವಾಗಿರೋದ್ರಿಂದ ಚಿಕನ್ನ ಜಾಸ್ತಿ ತಿಂದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನು ನೆಕ್ಸ್ಟ್ ನೋಡೋದಾ ನೆಕ್ಸ್ಟ್ ನೋಡೋದಾದರೆ ಕಡಲೆ. ಕಡಲೆಕಾಳು ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ಕಡಲೆಕಾಳಿಂದಲೂ ಪ್ರೋಟೀನ್ನ ನಾವು ತುಂಬ ಪಡಿಬೋದು. ನೂರು ಗ್ರಾಮ್ ಕಡಲೆಕಾಳು ತಿಂದರೆ ಹತ್ತೊಂಬತ್ತು ಗ್ರಾಮ್ ಪ್ರೋಟೀನ್ನ ಅದು ನಮ್ಮ ದೇಹಕ್ಕೆ ಕೊಡುತ್ತೆ. ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಕ್ಯಾಲ್ಶಿಯಂ ಕೂಡ ಉತ್ತಮವಾಗಿದೆ. ಇದನ್ನು ಎಷ್ಟೋ ಆರೋಗ್ಯ ಪ್ರಯೋಜನಗಳನ್ನು ಇದರಲ್ಲಿ ನಾವು ಪಡಿಬೋದು. ಎಷ್ಟು ಥರ ಅಡುಗೆ ಮಾಡ್ಬೋದು ಫ್ರೆಂಡ್ಸ್. ಕಡಲೆಕಾಳಲ್ಲಿ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಪಲ್ಯ ಮಾಡ್ಕೊಂಡು ತಿನ್ಬೋದು. ಇಲ್ಲದೇ ಇರೋದನ್ನ ಹುಡಿಕೊಂಡು ಹೋಗೋದು ಬದಲು ಇರೋದ್ರಲ್ಲೇ ಆಹಾರನ ಉಳ್ಕೋಬೇಕಲ್ವ. ಬನ್ನಿ ನೆಕ್ಸ್ಟ್ ಯಾವ್ದು ನೋಡೋಣ. ಬಾದಾಮಿ. ನಿಮಗೆ ಗೊತ್ತೇ ಇದೆ, ಬಾದಾಮಿನ ಸ್ಕಿನ್ಗಳಿಗೆ ಯೂಸ್ ಮಾಡ್ತೀವಿ. ಸ್ಕಿನ್ ಚೆನ್ನಾಗಿರಲಿ, ಗ್ಲೋ ಕೊಡಲಿ ಅಂತ ತಿಂತೀವಿ, ಮತ್ತು ಮೆಮೊರಿ ಪವರ್ ಇಂಪ್ರೂವ್ ಆಗಲಿ ಅಂತ ತಿಂತೀವಿ. ಹೌದು, ಮಕ್ಕಳಿಗೆ ತುಂಬ ಬಾದಾಮಿನ ತಿನ್ನಿಸ್ತೀವಿ ನಾವು. ದಿನಕ್ಕೆ ನಾಲ್ಕು ರಂಗಾರು ತಿನ್ನಿಸ್ಲೇಬೇಕು. ಹಂಗಂತ ಜಾಸ್ತಿನೂ ತಿನ್ನಿಸ್ಬಾರ್ದು. ದಿನಕ್ಕೆ ನಾಲ್ಕು ಇಲ್ಲ ಏಳು ಬಾದಾಮಿನ ಮಕ್ಕಳಿಗೆ ಕೊಟ್ಟು ತಿನ್ನಿಸ್ಬೋದು, ನಾವು ಸಹ ತಿನ್ಬೋದು. ಪ್ರೆಗ್ನೆಂಟಲ್ಲೂ ಇದೆಷ್ಟು ತಿಂತೀವೋ ಅಷ್ಟೇ ಮಕ್ಕಳು ತುಂಬ ಶಾರ್ಪಾಗಿರ್ತಾರೆ.
ಬಾದಾಮಿ ಆರೋಗ್ಯಕರದ ಆರೋಗ್ಯಕರದಲ್ಲಿ ಇದು ಒಂದು ಪ್ರಮುಖವಾದದ್ದು. ನೂರು ಗ್ರಾಮ್ ಬಾದಾಮಿ ತಿಂದರೆ ಇಪ್ಪತ್ತೊಂದು ಗ್ರಾಮ್ನಷ್ಟು ಪ್ರೋಟೀನ್ನ ದೇಹಕ್ಕೆ ಅದು ಒದಗಿಸಿ ಕೊಡುತ್ತೆ. ಹಾಗೂ ಇದನ್ನು ಹಾಗೇ ಸೇವಿಸ್ಬೋದು, ಇಲ್ಲ ನೈಟು ನೀರಲ್ಲಿ ನೆನೆ ಇಟ್ಟು ಆ ನೀರನ್ನ ಆ ನೀರು ಸಮೇತ ಕುಡಿದು ತಿನ್ನಬಹುದು. ಸಿಪ್ಪೆ ತೆಗೆದು ಸಹ ತಿನ್ಬೋದು, ಸಿಪ್ಪೆ ಸಮೇತನೂ ಸಹ ತಿನ್ಬೋದು. ಬಾದಾಮಿ ಅಂದರೆ ಯಾವ ಮಕ್ಳಿಗೆ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಅದನ್ನು ಪುಡಿ ಮಾಡಿ ಬಾದಾಮಿ ಪೌಡ್ರು ಮಾಡಿಕೊಂಡು ಹಾಲ್ಗೆ ಹಾಕ್ಕೊಂಡು ಕುಡಿಬೋದು. ನಾವು ಏನೇನೋ ತಿನ್ನೋದ್ರಿಂದ ಅದು ಬರುತ್ತೆ ಇದು ಬರುತ್ತೆ ಅನ್ನೋದೊಂದು ಸುಳ್ಳು. ದೇಹಕ್ಕೆ ಏನು ಬೇಕೋ ಅದನ್ನು ಮಾತ್ರ ತಿಂದರೆ ದೇಹಕ್ಕೆ ಎಷ್ಟು ಕೊಡಬೇಕು ಅಷ್ಟು ಪ್ರೋಟೀನ್ನ ಕೊಟ್ಟೇ ಕೊಡುತ್ತೆ. ಅದರಲ್ಲಿರೋಂಥ ಪವರ್ಗಳನ್ನ ನಮ್ಮ ದೇಹಕ್ಕೂ ಕೊಡುತ್ತೆ. ನಾವು ಸದೃಢವಾಗಿ ಚೆನ್ನಾಗಿರ್ತೀವಿ. ನೆಕ್ಸ್ಟು ಯಾವ ಪ್ರೋಟೀನ್ ನೋಡೋಣ? ಮೊಟ್ಟೆ. ಎಸ್, ಮೊಟ್ಟೆ ಕೂಡ ಪ್ರೋಟೀನ್ ಪಡೆಯಲು ಉತ್ತಮವಾದ ಆಹಾರಗಳಲ್ಲಿ ಒಂದಾಗಿದೆ. ನೂರು ಗ್ರಾಮ್ ಮೊಟ್ಟೆ ತಿಂದರೆ ಅದರಲ್ಲಿ ಸುಮಾರು ಮುನ್ನೂರು ಗ್ರಾಮ್ ಪ್ರೋಟೀನನ್ನು ನಮ್ಮ ದೇಹಕ್ಕೆ ಅದು ಒದಗಿಸಿ ಕೊಡುತ್ತೆ. ಇದರಲ್ಲಿ ಇದರಲ್ಲಿ ಅಗತ್ಯ ಪೋಷಕಾಂಶಗಳು ಉತ್ತಮ ಪ್ರಮಾಣದಲ್ಲಿದೆ. ಹೌದು, ನಾವೆಲ್ಲ ಇದನ್ನು ಹೇರು ಶೈನಿಂಗ್ ಬರಲಿ ಮತ್ತು ಸ್ಕಿನ್ನು ಗ್ಲೋ ಬರಲಿ ಅಂತ ಯೂಸ್ ಮಾಡ್ತೀವಿ. ಮತ್ತು ಕೈ ಕಾಲು ಮೂಳೆ ಏನಾದ್ರು ಮುರಿದಿದ್ರೂ ಸಹ ಮುರಿದಿದ್ರೂ ಸಹ ಮೂಳೆ ಬೇಗ ಕೂಡ್ಕೊಳ್ಳಿ, ಮೂಳೆಗೆ ಸ್ಟ್ರೆಂತ್ ಸಿಗಲಿ ಅಂತಲೂ ನಾವು ಡೈಲಿ ಒಂದೊಂದು ಮೊಟ್ಟೆನ ಕುಡಿತಾ ಬರ್ತಿರ್ತೀವಿ. ಆಮೇಲೆ ಮೊಟ್ಟೆ ಹಾಕು ಸಹ ಕಟ್ಟುತ್ತಾರೆ, ಅಥವಾ ಅದೇನೋ ಅಂತಾರೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಡೈಲಿ ಜಿಮ್ ಮಾಡೋರು ಸಹ ಡೈಲಿ ಒಂದೊಂದು ಮೊಟ್ಟೆನ ತಿಂತಾ ಬರ್ತಿರ್ತಾರೆ. ಅವ್ರ ಬಾಡಿ ಎಲ್ಲ ನೋಡಿದ್ದೀರಲ್ವ, ಯಾವ ಥರ ಹೆಲ್ತಿಯಾಗಿ ಬಾಡಿ ಫಿಟ್ಟಾಗಿರ್ತಾರೆ ಅಂತ. ಈ ಥರ ಎಷ್ಟೊಂದು ಪೋಷಕಾಂಶಗಳನ್ನ ಹೊಂದಿರೋದ್ರಲ್ಲಿ ಮೊಟ್ಟೆನೂ ಸಹ ಒಂದಾಗಿದೆ. ಇನ್ನು ನೆಕ್ಸ್ಟು ಯಾವ ಯಾವುದು ಇದೆ ಅಂತ ನೋಡೋಣ ಬನ್ನಿ. ಶೇಂಗಾ. ಎಸ್, ಕಡಲೆಕಾಯಿ ಬೀಜ ಅಂತಲೇ ಹೆಸರುವಾಸಿ ಆಗಿದೆ ಇದು. ಇದು ಉತ್ತರ ಕನ್ನಡದಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ. ಇದು ನಮಗಿಂತ ಜಾಸ್ತಿ ಅವರೇ ಯೂಸ್ ಮಾಡೋದು. ಹೆಂಗೆ ಅಂದರೆ ಚಟ್ನಿ ಪುಡಿ ಮಾಡ್ಕೋತಾರೆ, ಇದರಲ್ಲಿ ಒಬ್ಬಿಟ್ಟು ಮಾಡ್ತಾರೆ, ಈ ಥರ ಎಲ್ಲ ಯೂಸ್ ಮಾಡ್ಕೋತಾರೆ. ಇದರಲ್ಲಿ ನೂರು ಗ್ರಾಮ್ ಕಡಲೆಕಾಯಿ ಬೀಜನ ನಾವು ತಿಂದರೆ ಇಪ್ಪತ್ತೈದು ಗ್ರಾಮ್ನಷ್ಟು ಪ್ರೋಟೀನ್ನ ನಮ್ಮ ದೇಹಕ್ಕೆ ಒದಗಿಸುತ್ತೆ. ಇನ್ನೊಂದು ಇದಕ್ಕೆ ಬಡವರ ಬಾದಾಮಿ ಅಂತಲೇ ಇದಕ್ಕೆ ಹೆಸರುವಾಸಿಯಾಗಿದೆ ಅಂತ ಗೊತ್ತಲ್ವ ಫ್ರೆಂಡ್ಸ್. ಬನ್ನಿ ನೆಕ್ಸ್ಟ್ ಏನು ಅಂತ ನೋಡೋಣ. ಸಿಹಿ ಕುಂಬಳಕಾಯಿ ಬೀಜ. ಹೌದು ಫ್ರೆಂಡ್ಸ್, ಸಿಹಿ ಕುಂಬಳಕಾಯಿ ಬೀಜ ಅಂತೂ ತಿಂದರೆ ನೂರು ಗ್ರಾಮ್ ಸಿಹಿ ಕುಂಬಳಕಾಯಿ ಬೀಜ ತಿಂದರೆ ಹತ್ತೊಂಬತ್ತು ಗ್ರಾಮ್ ಪ್ರೋಟೀನನ್ನು ನಮ್ಮ ದೇಹಕ್ಕೆ ಕೊಡುತ್ತೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ನಾವು ಚಿಕ್ಕವರಾಗಿದ್ದಾಗ ನಮ್ಮ ಮನೇಲಿ ಏನಾದ್ರು ಸಿಹಿ ಕುಂಬಳಕಾಯಿ ತಂದುಬಿಟ್ರೆ ಅದ್ರ ಬೀಜಗಳನ್ನ ತೆಗಿತಿದ್ರು. ಅದನ್ನು ತಗೋಗಿ ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದ್ರ ಸಿಪ್ಪೆ ತೆಗ್ದು ತಿಂತಿದ್ವಿ. ಅದೆಷ್ಟು ಟೇಸ್ಟಿಯಾಗಿರ್ತಿತ್ತು ಅಂದರೆ ತುಂಬ ಟೇಸ್ಟಿಯಾಗಿರ್ತಿತ್ತು. ಅವೆಲ್ಲ ಒಂಥರ ಮೆಮೊರೇಬಲ್, ತುಂಬ ಸ್ವೀಟಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ನೀವು ಹತ್ರ ಒಂದು ಸತಿ ಟ್ರೈ ಮಾಡಿ ತಿಂದು ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.